ಇವತ್ತಿನ ನನ್ನ ಪಾಠ ಏಳ ಎಂಟನೇ ತರಗತಿಗೆ ಸಂಬಂಧಪಟ್ಟಂತೆ. ಸೊ ಕನ್ನಡ ಪ್ರಥಮ ಭಾಷೆ ಸಿರಿ ಕನ್ನಡ, ಹಾಂ ಸಿರಿ ಕನ್ನಡಕ್ಕೆ ಸಂಬಂಧಪಟ್ಟಂತಹ ಎರಡನೇ ಲೆಸನ್ ಸಾರ್ಥಕ ಬದುಕಿನ ಸಾಧಕ ಡಿ ವಿ ಜಿ. ಇದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾನಿಲ್ಲಿ ಯಾವುದೇ ರೀತಿ ಬೋರ್ಡನ್ನು ಯೂಸ್ ಮಾಡ್ತಾ ಇಲ್ಲ, ಜಸ್ಟ್ ಹೀಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನೀವು ಕಣ್ಮುಚ್ಕೊಂಡು ಕೇಳಿದ್ರು ಈ ಪಾಠ ಅರ್ಥ ಆಗೋ ಥರ ಇರಬೇಕು. ಸೊ ನನ್ನ ಪ್ರಕಾರ ಏನಪ್ಪ ಅಂದರೆ, not a quantity of food, quality of food. ನಾವು ಸ್ವಲ್ಪ ತಿಂದರೆ ಅದು ಕ್ವಾಲಿಟಿ ಆಫ್ ಫುಡ್ ಇರಬೇಕು. ಸೊ ಹಾಗೇನೆ ಓದೋ ವಿಷಯದಲ್ಲೂ ಹಾಗೆ, ನಾವು ಎಷ್ಟು ಓದ್ತಾ ಇದ್ದೀವಿ, ರಾತ್ರಿ ಎಲ್ಲ ಓದ್ತಾ ಇದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನಾವು ಏ ಅರ್ಧ ಗಂಟೆನೇ ಓದಲಿ, ಆ ಮೊಬೈಲ್ ಮೂಲಕ ಓದಲಿ, ಇಲ್ಲ ಬುಕ್ಸ್ ಇಟ್ಕೊಂಡು ಓದಲಿ, ಅದು ನಮಗೆ ಯೂಸ್ ಆಗಬೇಕು. ಸೊ ಆ ಥರ ಓದುವಿಕೆ ಕ್ರಮ ನಿಮ್ಮಲ್ಲಿದ್ದರೆ ಖಂಡಿತ ಯಶಸ್ಸು ನಿಮಗೆ ಸಿಕ್ಕೇ ಸಿಗುತ್ತೆ. ಸೊ ಇವತ್ತು ಈ ಪಾಠವನ್ನು ಬರೆದವರು N S Lakshminarayana Bhatta, M S Lakshminarayana Bhatta ಈ ಪದವನ್ನು ಪಾಠವನ್ನು ಬರೆದಿದ್ದಾರೆ. ಡಿ ವಿ ಜಿ ಅವ್ರ ಬಗ್ಗೆ ಬರೆದಿದ್ದಾರೆ. ಸೊ ಇಲ್ಲಿ ಏನಿದೆ ಈ ಪಾಠದಲ್ಲಿ ತಿಳ್ಕೊಳ್ಳುವಂತಹ ಮುಖ್ಯಾಂಶಗಳು ನಮಗೇನಿದೆ, ಇದರಿಂದ ನಮ್ಮ ಲೈಫಿಗೆ ನಾವು ಆ್ಯಡ್ ಮಾಡ್ಕೊಳ್ಳುವಂಥ ಏನಾದರೂ ಪ್ರಮುಖವಾದ ಮುಖ್ಯಾಂಶಗಳು ನಮಗೆ ಸಿಗುತ್ತಾ ಅಂತ ನೋಡೋಣ ಬನ್ನಿ. ಡಿ ವಿ ಜಿ ಅವರು ತಮ್ಮೊಡನೆ ಮಾತು ನಿಲ್ಲಿಸಿಬಿಟ್ಟರೆಂದು ದಿವಾನ್ ಮಿರ್ಜಾ ಸಾಹೇಬರಿಗೆ ಕಳವಳವಾಗಿ ಹೋಗಿತ್ತು. ಆಪ್ತರೆದುರು ಅದನ್ನು ತೋಡಿಕೊಂಡರು. ತಮ್ಮದು ಏನೂ ತಪ್ಪಿಲ್ಲ ಎಂದರು. ಅದಕ್ಕಾಗಿ ಅವರಿವರ ಮೂಲಕ ಪ್ರಯತ್ನ ಕೂಡ ಮಾಡಿದರು. ಆ ಕಾಲದ ದೊಡ್ಡ ದಿವಾನರನ್ನು ತಮ್ಮ ಸ್ನೇಹಕ್ಕಾಗಿ ಹೀಗೆ ಹಾತೊರೆಯುವಂತೆ ಮಾಡಿದ ವ್ಯಕ್ತಿಯೇನು ಸಾಮಾನ್ಯರೇ? ಸೊ ಮಿರ್ಜಾ ಸಾಹೇಬ್, ದಿವಾನ್ ಮಿರ್ಜಾ ಆಗಿನ ಕಾಲದಲ್ಲಿ ದಿವಾನರಾಗಿದ್ರು. ಸೊ ಇವರು ಇದ್ದಕ್ಕಿದ್ದಂತೆ ಮಿರ್ಜಾ ಅವರನ್ನ ಮಾತಾಡೋದನ್ನ, ಮಿರ್ಜಾ ಅವ್ರಿಗೆ ಮಾ ಮಿರ್ಜಾ ಅವರೊಡನೆ ಮಾತಾಡೋದಕ್ಕೆ ಡಿ ವಿ ಜಿ ಅವ್ರು ನಿಲ್ಲಿಸ್ಬಿಡ್ತಾರೆ. ಯಾಕೆ ನಿಲ್ಲಿಸಿದ್ರು? ಹಾತೊ ಹಾತೊರೆಯುವುದು ಅಂದ್ರೆ ಯಾಕೆ ನನಗೆ ಮಾತಾಡಿಸ್ತಾ ಇಲ್ಲ, ಏನಾಗಿದೆ, ಕಾರಣ ಏನು ನನಗೆ ಮಾತಾಡಿಸ್ತಾ ಇಲ್ಲ ಅಂತ ತಿಳ್ಕೊಳ್ಳೋಕ್ಕೆ ಬೇ ಫ್ರೆಂಡ್ಸ್ಗಳ ಹತ್ರ ಎಲ್ಲ ಡಿಸ್ಕಸ್ ಮಾಡ್ತಾರೆ. ಅವ್ರು ನನಗೆ ಮಾತಾಡಿಸ್ತಾ ಇಲ್ಲ ನೋಡಿ, ಮಾತಾಡಿಸ್ತಾ ಇಲ್ಲ ನೋಡಿ ಅಂತ. ಒಬ್ಬ ದಿವಾನ ಹುದ್ದೆಲಿರುವಂತಹ ವ್ಯಕ್ತಿ ಒಂದು ವ್ಯಕ್ತಿ ನನಗೆ ಮಾತಾಡಿಸ್ತಾ ಇಲ್ಲ ಅಂತ ಎಷ್ಟು ಪರಿತಪಿಸ್ತಾ ಇದ್ದಾನೆ ಅಂದರೆ ಇದು ಸಾಮಾನ್ಯ ತಮಾಷೆ ವಿಷಯನ? ಆ ವ್ಯಕ್ತಿ ಯಾರಿರಬಹುದು? ಹಾಗೆಂದು ಅವರೇನು ದೊಡ್ಡ ದೊಡ್ಡ ಡಿಗ್ರಿ ಪಡೆದವರಲ್ಲ. ಎಸ್ ಎಸ್ ಅಗತ್ಯ ಎಸ್ ಎಸ್ ಎಲ್ ಸಿ ಕೂಡ ದಾಟದ ಓದು. ಭಾರೀ ಶ್ರೀಮಂತರು ಎಂದರೆ ದಿನ ದಿನದ ಅಗತ್ಯ ಪೂರೈಸಿದ್ದೇ ಹೆಚ್ಚು ಎನ್ನುವಂತಹ ಕೆಲಸ. ಸರ್ಕಾರಿ ಉದ್ಯೋಗವಲ್ಲವಾಗಿ ದೊಡ್ಡ ಅಧಿಕಾರದ ಮಾತಂತೂ ಇಲ್ಲವೇ ಇಲ್ಲ. ಆದರೆ ಮೈಸೂರು ರಾಜ್ಯದ ಪರಮೋಚ್ಚ ಅಧಿಕಾರ ಹಿಡಿದಿದ್ದ ಮಿರ್ಜಾ ಸಾಹೇಬರೂ ಅವರ ಸ್ನೇಹ ತಪ್ಪ ತಪ್ಪಿತೆನಿಸಿ ಕಳವಳ ಕಳವಳಗೊಂಡಿದ್ದರು. ಸೊ ಇಂತಹ ಒಂದು ದೊಡ್ಡ ವ್ಯಕ್ತಿಗೆ ಪರಿತಪಿಸ್ತಾ ಇದ್ದಾರೆ ಅಂದ್ರೆ ಇವರು ಯಾವುದೋ ದೊಡ್ಡ ಕೆಲ್ಸದಲ್ಲಿ ಇದ್ದೀರಾ ಅಂತಲ್ಲ, ಅಲ್ಲ. ಎಸ್ ಎಸ್ ಎಲ್ ಸಿಗಿಂತ ಜಾಸ್ತಿ ಓದಿದಾರಾ? ಅದು ಕೂಡ ಅಲ್ಲ. ಹೋಗ್ಲಿ, ಶ್ರೀಮಂತಿಕೆಯಲ್ಲಿ ಏನಾದ್ರೂ ಇದ್ದಾರಾ? ಅದು ಕೂಡ ಇಲ್ಲ. ಅಂಥದ್ರಲ್ಲಿ ನಮ್ಮ ದಿವಾನ ಮಿರ್ಜಾ ಸಾಹೇಬರು ಇವ್ರ ಸ್ನೇಹವನ್ನ ಪರಿತಪಿಸ್ತಾ ಇದ್ದಾರೆ ಅಂದ್ರೆ ಅವ್ರು ಯಾರಿರ್ಬೋದು ನೋಡೋಣ ಬನ್ನಿ.
ಇಂಥ ಸತ್ವಶಾಲಿ ವ್ಯಕ್ತಿತ್ವ ಡಿ ವಿ ಜಿಗೆ ಬಂದದ್ದು ಹೇಗೆ? ಕೇವಲ ಶೀಲ, ವಿವೇಕ, ನಿಸ್ಪೃಹತೆ, ಸ್ವಯಂ ಆರ್ಜಿತ ಪಾಂಡಿತ್ಯ, ಸಾರ್ವಜನಿಕ ಹಿತಾಸಕ್ತಿಗಳ ಬಲದಿಂದ. ಮಿರ್ಜಾರ ಕಾಲಕ್ಕೆ ಡಿ ವಿ ಜಿ ದೊಡ್ಡ ಮೇಧಾವಿ ಎಂದು ವಿದ್ಯಾವಂತರ ವಲಯದಲ್ಲಿ ಹೆಸರಾಗಿದ್ದರು. ಇಂಥ ಒಂದು ದೊಡ್ಡ ಸಾಹಿತ್ಯ ಅವ್ರಿಗೆ ಹೇಗೆ ಬಂತು? ಹೇಗೆ ಬಂತು? ಅವ್ರು ಹೇಗೆ ಇದು ಮಾಡಿಕೊಂಡ್ರು? ಇಂಥ ಸತ್ವಶಾಲಿ ವ್ಯಕ್ತಿತ್ವ, ಸತ್ವಶಾಲಿ ಅಂದರೆ ವ್ಯಾಲ್ಯೂಯಬಲ್ ಪರ್ಸನಾಲಿಟಿ, ಸತ್ವಶಾಲಿ ವ್ಯಕ್ತಿತ್ವ ಅಂದರೆ ವ್ಯಾಲ್ಯೂಯಬಲ್ ಪರ್ಸನಾಲಿಟಿ ಅಂಡರ್ಲೈನ್ ಮಾಡ್ಕೊಳ್ಳಿ. ಡಿ ವಿ ಜಿಗೆ ಹೇಗೆ ಬಂತು? ಕೇವಲ ಶೀಲ, ವಿವೇಕ, ನಿಸ್ಪೃಹತೆ, ಸ್ವಯಂ ಅರ್ಜಿತ ಪಾಂಡಿತ್ಯ, ಸಾರ್ವಜನಿಕ ಹಿತಾಸಕ್ತಿಗಳ ಬಲದಿಂದ. ಮಿರ್ಜಾರ ಕಾಲಕ್ಕೆ ಡಿ ವಿ ಜಿ ದೊಡ್ಡ ಮೇಧಾವಿ ಎಂದು ವಿದ್ಯಾವಂತರ ವಲಯದಲ್ಲಿ ಹೆಸರಾಗಿದ್ದರು. ಫ್ರೆಂಡ್ಶಿಪ್ ಸರ್ಕಲ್, ವಿದ್ಯಾವಂತರ ವಲಯ ಅಂದರೆ ಫ್ರೆಂಡ್ಶಿಪ್ ಸರ್ಕಲಲ್ಲಿ ಒಬ್ಬ ದೊಡ್ಡ ಮೇಧಾವಿ ಅಂದರೆ ಮೇಧಾವಿ ಅಂದರೆ ತಿಳುವಳಿಕೆ ಉಳ್ಳುವಂತಹ ವ್ಯಕ್ತಿ ಅಂತೇಳಿ ಅಂತ ಡಿ ವಿ ಜಿ ತಮ್ಮ ಹೆಸರನ್ನು ಆಗಿನ ಕಾಲದಲ್ಲಿ ಗಳಿಸಿದ್ರು. ಡಿ ವಿ ಜಿ ಅವರ ಹುಟ್ಟೂರು ಕೋಲಾರ ಜಿಲ್ಲೆಗೆ ಸೇರಿದ ಮುಳಬಾಗಿಲು. ಅಂಡರ್ಲೈನ್ ಮಾಡ್ಕೊಳ್ಳಿ ಈ ಲೈನನ್ನು. ಡಿ ವಿ ಜಿ ಅವರ ಹುಟ್ಟೂರು ಯಾವುದು? ಕೋಲಾರ ಕೋಲಾರ ಜಿಲ್ಲೆಗೆ ಸೇರಿದ ಮುಳಬಾಗಿಲು. ಅವರದು ವೇದಶಾಸ್ತ್ರ ಸಂಪನ್ನರಾದ ಹಿರಿಯರಿದ್ದ ಕುಟುಂಬ. ಹಿರಿಯರು ಅಂದರೆ ದೊಡ್ಡ ದೊಡ್ಡ ತಲೆಮಾರುಗಳು ಇರುವಂತಹದ್ದು, ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಅಣ್ಣ, ದೊಡ್ಡಪ್ಪ, ದೊಡ್ಡಮ್ಮ, ಈತ ಹಿರಿಯರು ಇರುವಂತಹ ಕುಟುಂಬ. ಅವರ ತಂದೆ ವೆಂಕಟರಮಣಯ್ಯ, ತಾಯಿ ಆಲಮೇಲಮ್ಮ. ಡಿ ವಿ ಜಿಯವರ ಮನಸ್ಸಿನ ಮೇಲೆ ಬಹಳ ಪ್ರಭಾವ ಬೀರಿದ ವ್ಯಕ್ತಿಗಳು ಇಬ್ಬರು. ಇಬ್ಬರು ಅವರ ಅಜ್ಜಿ ಎಂದರೆ ತಾಯಿಯ ತಾಯಿ ಸಾಕಮ್ಮ, ಮಹರ್ಷಿಪ್ರಾಯರಾದ ಚೇತನ ಎಂದು ಡಿ ವಿ ಜಿಯವರನ್ನು ವರ್ಣಿಸಿದ್ದಾರೆ. ಇನ್ನೊಬ್ಬರು ಅವರ ಸೋದರ ಮಾವ ತಿಮ್ಮಪ್ಪ. ಪ್ರಸಿದ್ಧ ಕೃತಿಯಾದ ಮಂಕುತಿಮ್ಮನ ಕಗ್ಗದಲ್ಲಿ ತಿಮ್ಮ ಅವರ ಹೃದಯಸ್ಪರ್ಶಿಯಾದ ಚಿತ್ರಣವಿದೆ. ಆ ಚಿತ್ರಣಕ್ಕೆ ಆಧಾರವಾದ ವ್ಯಕ್ತಿತ್ವ ಈ ತಿಮ್ಮಪ್ಪನವರದೇ. ಡಿ ವಿ ಜಿ ಅವರ ಒಂದು ಕೃತಿ ಇದೆ ಮಂಕುತಿಮ್ಮನ ಕಗ್ಗ ಅಂತ. ಅದರಲ್ಲಿ ತಿಮ್ಮನ ಪಾತ್ರ ಏನು ವರ್ಣಿಸಿದ್ದಾರೆ ಅದು ಬೇರೆ ಯಾರೂ ಅಲ್ಲ, ಇವರ ಸೋದರ ಮಾವ ತಿಮ್ಮಪ್ಪ. ಇವರ ಜೀವನದಲ್ಲಿ ಪ್ರಭಾವ ಬೀರಿದಂತಹ ಎರಡು ವ್ಯಕ್ತಿಗಳು, ಒಂದು ಅಜ್ಜಿ, ಅಮ್ಮನ ತಾಯಿಯ ತಾಯಿ, ಅಮ್ಮನ ತಾಯಿ, ಸೊ ಒಬ್ಬ ಸೋದರ ಮಾವ. ಈ ಎರಡು ವ್ಯಕ್ತಿಗಳು ಇವರ ಜ ಜೀವನದಲ್ಲಿ ತುಂಬ ಪ್ರಭಾವವನ್ನು ಬೀರಿರ್ತಾರೆ. ಡಿ ವಿ ಜಿ ಮುಳಬಾಗಿಲಿನ ಆಂಗ್ಲೋ ವರ್ನಾಕ್ಯುಲರ್ ಶಾಲೆಯಲ್ಲಿ ಲೋವರ್ ಸೆಕೆಂಡರಿ ಶಿಕ್ಷಣವನ್ನು ಪೂರ್ಣಗೊಳಿಸಿದರು. ಮುಂದಿನ ಓದಿಗೆ ಬೇರೆ ಊರಿಗೆ ಹೋಗಬೇಕು, ಆದರೆ ಹಣದ ಅನುಕೂಲವಿಲ್ಲ. ಓದು ಇಲ್ಲಿಗೆ ಸಾಕು ಎಂದು ತಂದೆ ಅಜ್ಜಿ ತಂದೆ ಅಜ್ಜಿ ತೀರ್ಮಾನಿಸಿದರು. ಆದರೆ ಡಿ ವಿ ಜಿ ಅವರ ಭಾಗ್ಯ ಎಂಬಂತೆ ಅವರ ಸಹಾಯಕ್ಕೆ ಬಂದವರು ರಸೂಲ್ ಖಾನ್. ಆತನೊಬ್ಬ ಬಂಡಿ ಹೊಡೆಯುವ ವ್ಯಕ್ತಿ, ಬಡವ, ಪ್ರಾಮಾಣಿಕ. ಡಿ ವಿ ಜಿ ಅವರ ತಂದೆಗೆ ಬೇಕಾಗಿದ್ದವನು. ಗುಂಡಣ್ಣ ಎಂ ತುಂಬ ಚುರುಕಾದ ಹುಡುಗ, ಅವನ ಮುಂದೆ ಓದಲೇಬೇಕು ಅಂತ ರಸೂಲ್ ಖಾನ್ ಹಠ ಹಿಡಿದಿ ಹಿಡಿದು ಬಿಟ್ಟ. ನೀವೆಲ್ಲ ಏನಾದರೂ ಹೇಳಿ, ಅವನನ್ನು ನನ್ನ ಬಂಡಿಯಲ್ಲಿ ಕೂರಿಸಿಕೊಂಡು ಬೌರಿಂಗ್ ಪೇಟೆ ಅಂದರೆ ಬಂಗಾರಪೇಟೆಗೆ ಹೋಗ್ತೀನಿ. ಬೆಂಗಳೂರಿನ ರೈಲಿನಲ್ಲಿ ಕೂರಿಸಿ ಟಿಕೆಟ್ ಕೊಡಿಸಿ ಒಂದು ರೂಪಾಯಿ ಕೈಗೆ ಖರ್ಚು ಕೊಟ್ಟು ಬಿಡ್ತೀನಿ. ಅವನ ಓದು ಮಾತ್ರ ನಡಿಲೇಬೇಕು. ರಸೂಲ್ ಖಾನ್ನ ಈ ನಿರ್ಧಾರ ಎಲ್ಲರನ್ನೂ ದಂಗುಬಡಿಸಿತು. ಎಲ್ಲ ಅವನು ಹೇಳಿದಂತೆಯೇ ನಡೆಯಿತು. ಡಿ ವಿ ಜಿ ಬೆಂಗಳೂರನ್ನು ಕಂಡದ್ದು ಹೀಗೆ ರಸೂಲ್ ಖಾನನ ದಯೆಯಿಂದ.
ಸೊ ಡಿ ವಿ ಜಿ ಅವರು ಮುಂದೆ ಓದಬೇಕು ಅನ್ನೋದು ಅವರ ತಂದೆಗೆ ಇಷ್ಟ ಇರಲಿಲ್ಲ. ಸೊ ಬೇಡ, ಓದೋದಿಲ್ಲೇ ಸ್ಟಾಪ್ ಮಾಡೋಣ ಅಂತ ಹೇಳಿದಾಗ ರಸೂಲ್ ಖಾನ್ ಅನ್ನೋ ಒಂದು ವ್ಯಕ್ತಿ ಅವ್ರ ಲೈಫಲ್ಲಿ ಬರ್ತಾರೆ. ಅವರು ಬಂಡಿಯನ್ನು ಓಡಿಸ್ತಿರ್ತಾರೆ. ಆದರೂ ಕೂಡ ಇವನು ತುಂಬ ಬುದ್ಧಿವಂತ, ಇವನು ಮುಂದೆ ಓದಲೇಬೇಕು ಅಂತೇಳಿ ಅಂತ ಹಠ ಮಾರಿ, ಆ ರಸೂಲ್ ಖಾನ್ ಅನ್ನೋ ತಂದೆಗೂ ತುಂಬ ಬೇಕಾದಂತಹ ವ್ಯಕ್ತಿ, ಹಠ ಮಾಡಿಬಿಟ್ಟು ಹೋಗಿ ಟ್ರೈನಲ್ಲಿ ಕೂರಿಸಿ ಅವರನ್ನು ಕಳಿಸ್ಕೊಡೋದ್ರ ಅದರಲ್ಲಿ ತುಂಬ ದೊಡ್ಡ ಪಾತ್ರ ಈ ರಸೂಲ್ ಖಾನ್ದಿರುತ್ತೆ. ಸೊ ಇಲ್ಲಿ ಬೆಂಗಳೂರು ನೋಡಿದಂತಹ ವ್ಯಕ್ತಿ ಯಾರಪ್ಪ? ಬೆಂಗಳೂರು ನೋಡಿದಂತಹ ವ್ಯಕ್ತಿ ಡಿ ವಿ ಜಿ ಆದರೂ ಅದಕ್ಕೆ ಕಾರಣಕರ್ತ ರಸೂಲ್ ಖಾನ್ ಆಗಿರ್ತಾರೆ. ಸೊ ಇಲ್ಲಿ ರಸೂಲ್ ಖಾನ್ ಡಿ ವಿ ಜಿ ಅವರು ಬೆಂಗಳೂರನ್ನು ಬೆಂಗಳೂರು ಹೋಗಿ ತಲುಪೋದ್ರಲ್ಲಿ ರಸೂಲ್ ಖಾನ್ ತನ್ನ ಪ್ರಮುಖವಾದ ಪಾತ್ರವನ್ನು ಇಲ್ಲಿ ಅವರು ನಿರ್ವಹಿಸ್ತಾರೆ. ವಿಶ್ವೇಶ್ವರಯ್ಯ ಅವರು ದಿವಾನರಾಗಿದ್ದ ಕಾಲ, ಆಗಿನ ಕಾಲದಲ್ಲಿ ವಿಶ್ವೇಶ್ವರಯ್ಯನವರು ದಿವಾನರಾಗಿದ್ದರು, ಮೈಸೂರಿನ ದಿವಾನರಾಗಿದ್ದರು, ಅಂದರೆ ಒಂದು ಉನ್ನತ ಹುದ್ದೆಯಲ್ಲಿ ಇದ್ದರು. ಡಿ ವಿ ಜಿ ಆಗ ಯುವ ಪತ್ರಕರ್ತ. ದಸರಾ ಉತ್ಸವ ಬಂತು. ರಾಜ್ಯದ ಎಲ್ಲ ಪತ್ರಿಕೆಗಳು ಅವರ ವಿಶೇಷ ವರದಿ ನೀಡಿದವು. ಇದಾದ ನಾಲ್ಕು ದಿನಕ್ಕೆ ಪತ್ರಕರ್ತರಿಗೆಲ್ಲ ಸರ್ಕಾರದಿಂದ ದೊಡ್ಡ ಮೊತ್ತ ಸಂಪ ಸಂಭಾವನೆ ರೂಪದಲ್ಲಿ ಹೋಯಿತು. ಡಿ ವಿ ಜಿ ತಮಗೆ ಬಂದಿದ್ದ ಹಣದ ಸಹಿತ ದಿವಾನರಲ್ಲಿಗೆ ಬಂದರು. ಏನು ಬಂದಿರಿ ಗುಂಡಪ್ಪ, ನನಗೆ ಈ ಹಣ ಯಾಕೆ ಕಳಿಸಿದ್ದಾರೆ? ದಸರಾ ಉತ್ಸವವನ್ನು ಚೆನ್ನಾಗಿ ವರದಿ ಮಾಡಿದ್ದೀರಿ ಅದಕ್ಕೆ. ಸೊ ಡಿ ವಿ ಜಿ ಅವರು ಪತ್ರಕರ್ತರಾಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ದಸರಾ ಉತ್ಸವವನ್ನು ತುಂಬ ಅದ್ಭುತವಾಗಿ ತಮ್ಮ ತಮ್ಮ ಅಕ್ಷರಗಳ ಮೂಲಕ ವರ್ಣನೆ ಮಾಡ್ತಾರೆ. ಇದು ಆಗಿನ ಕಾಲದ ದಿವಾನರಾಗಿದ್ದಂತಹ ವಿಶ್ವೇಶ್ವರಯ್ಯನವರಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಅವರೆಲ್ರಿಗೂ ತಮ್ಮ ಒಂದು ಪಾಲಿನ ಬರಬೇಕಾಗಿದ್ದಂಥ ಬಹುಮಾನವನ್ನು ಕೊಟ್ಟು ಕಳಿಸ್ತಾರೆ. ಆದರೆ ಡಿ ವಿ ಜಿ ಅವರು ಆ ಬಹುಮಾನವನ್ನು ಬೇರೆ ಯಾರಾದರೂ ಇರ್ತಿದ್ರೆ ಆ ಬಹುಮಾನವನ್ನು ಇಟ್ಕೊಬಿಡ್ತಾಯಿದ್ರು. ಆದರೆ ಡಿ ವಿ ಜಿ ತುಂಬ ಪ್ರಾಮಾಣಿಕವಾಗಿ ಬಂದು ಈ ದುಡ್ಡನ್ನು ಯಾಕೆ ಕಳಿಸಿದ್ದೀರಾ ಅಂತೇಳಿ ಅಂತ ವಿಶ್ವೇಶ್ವರನ ಹತ್ರ ಕೇಳಿದಾಗ ಅವ್ರು ಹೇಳ್ತಾರೆ, ನೀವು ದಸರಾವನ್ನು ತುಂಬ ಚೆನ್ನಾಗಿ ವರದಿ ಮಾಡಿದ್ದೀರಾ, ಸೊ ಹಾಗಾಗಿ ಇದನ್ನು ನಿಮಗೆ ಕಳಿಸಿದ್ದೀವಿ ಅಂತೇಳಿ ಅಂತ ಅವರು ಹೇಳ್ತಾರೆ. ಅದಕ್ಕೆ ಹಣ ಯಾಕೆ ಕಳಿಸಬೇಕು? ಪತ್ರಕರ್ತರಿಗೆ ಓಡಾಟ ಖರ್ಚು ಇರುತ್ತದೆ. ಅಲ್ಲದೆ ಹಿಂದಿನಿಂದ ಬಂದ ಪದ್ಧತಿ, ವರದಿ ಮಾಡುವುದು ಪತ್ರಕರ್ತರ ಕರ್ತವ್ಯ. ಅದಕ್ಕೆ ಖರ್ಚಾದರೆ ಪತ್ರಿಕೆಯವರು ಕೊಡಬೇಕು, ಸರ್ಕಾರವಲ್ಲ. ನನಗೆ ಈ ಹಣ ಖಂಡಿತ ಬೇಡ, ಬೇಡವೇ ಬೇಡ ಎಂದರು ಡಿ ವಿ ಜಿ. ನೋಡಿ, ಇಲ್ಲೇ ಅವ್ರ ಪ್ರಾಮಾಣಿಕತೆ ಹೇಗೆ ಅಂತ ಗೊತ್ತಾಗುತ್ತೆ. ಸೊ ಸರ್ಕಾರದಿಂದ ಬಂದಿರುವಂಥ ಹಣ ನನಗೆ ಸಲ್ಲಬೇಕಾಗಿಲ್ಲ, ನನಗೆ ಬೇಡ. ಪತ್ರಕರ್ತ ಅಂದಮೇಲೆ ಓಡಾಡೋದು, ಅವ್ನ ಖರ್ಚು, ಊಟ, ತಿಂಡಿ ಅನ್ನೋದು ಇದ್ದಿದ್ದೆ. ಅದನ್ನು ಯಾರು ನೋಡಬೇಕು? ಪತ್ರಿಕೆಯವರು ಕೊಡಬೇಕೇ ಹೊರತು ಸರ್ಕಾರ ಅಲ್ಲ ಅಂತ ಹೇಳಿ ಆ ದುಡ್ಡನ್ನು ವಾಪಸ್ ಕೊಡೋಕೆ ಹೋಗ್ತಾರೆ. ವಿಶ್ವೇಶ್ವರಯ್ಯ ಅವರು ಕಾರ್ಯದರ್ಶಿಗೆ ಹೇಳಿದರು, ಈ ಮನುಷ್ಯನ ರೀತಿಯೇ ಬೇರೆ, ಇವರಿಗೆ ನಾವು ಹಣ ಕೊಡಲು ಬರುವುದಿಲ್ಲ, ಅದನ್ನು ಹಿಂತೆಗೆದುಕೊಂಡು ಕೊಡಿ ಬಿಡಿ. ಸೊ ಇವ್ರು ಇಷ್ಟೊಂದು ಆರ್ಗ್ಯೂ ಮಾಡ್ತಾ ಇದ್ದಾರೆ, ವಾದ ಮಾಡ್ತಾ ಇರೋದ್ರಿಂದ ವಿಶ್ವೇಶ್ವರ ಸೋಲೊಪ್ಕೊಂಡು ಈ ವ್ಯಕ್ತಿ ನಾವು ಅರ್ಥ ಮಾಡ್ಸೋಕ್ಕಾಗಲ್ಲ, ದುಡ್ಡನ್ನ ವಾಪಸ್ ಇಸ್ಕೊಳ್ಳಿ ಅಂತ ಹೇಳ್ತಾರೆ.
ವಿಶ್ವ ಈ ವಿಶ್ವೇಶ್ವರಯ್ಯ ಅವರು ತಮ್ಮ ಕೆಲಸ ಕಾರ್ಯಗಳಲ್ಲಿ ಎಷ್ಟೋ ಜನ ಮೇಧಾವಿಗಳ ಸಹಾಯ ಪಡೆಯುತ್ತಿದ್ದರು. ಪ್ರತಿಯಾಗಿ ಅದಕ್ಕೆ ತಕ್ಕ ಸಂಭಾವನೆಯನ್ನು ಕೊಡುತ್ತಿದ್ದರು. ಡಿ ವಿ ಜಿ ಅವರಿಂದಲೂ ಅವರು ಅನೇಕ ಸಲ ಕೆಲಸ ಮಾಡಿಸಿ ಮಾಡಿಸಿಕೊಂಡಿದ್ದುಂಟು. ಮೊದಲ ಸಲ ಅವರಿಗೆ ಸಂಭಾವನೆ ಕೊಡಲು ಹೋದಾಗ ಡಿ ವಿ ಜಿ ಒಪ್ಪಲಿಲ್ಲ. ಇದು ರಾಜ್ಯದ ಕೆಲಸ, ಅಲ್ಲದೆ ವಿಶ್ವೇಶ್ವರಯ್ಯ ಎಂಥ ಮಹಾವ್ಯಕ್ತಿ, ಅವರ ಜೊತೆ ವ್ಯವಹರಿಸಿದ್ದೇ ತಮಗೊಂದು ಹೆಮ್ಮೆ. ಹಾಗಿರುವಾಗ ಅದಕ್ಕೆ ಸಂಭಾವನೆಯೇ ಅವರ ಎಂದಿಗೂ ಕೊಡದು. ಇದು ಅವರ ಕರ್ತ ತರ್ಕ. ಆದರೆ ಈ ತರ್ಕ ನಡೆಯಲಿಲ್ಲ. ಡಿ ವಿ ಜಿ ಮೊಂಡಾದರೆ ವಿಶ್ವೇಶ್ವರಯ್ಯ ಜಗಮೊಂಡು. ಇದು ತನ್ನ ವೈಯಕ್ತಿಕ ಕೆಲಸ, ನನಗೆ ಇದಕ್ಕೆ ಹಣ ಬರುತ್ತದೆ, ನೀವು ತೆಗೆದುಕೊಳ್ಳಲೇಬೇಕು, ಇಲ್ಲದಿದ್ದರೆ ಮುಂದೆ ನಿಮ್ಮ ಸಹಾಯವೇ ಬೇಡ ಎಂದು ಕೋಪಿಸಿಕೊಂಡರು. ಆಯಿತು, ತೆಗೆದುಕೊಳ್ಳಲು ಡಿ ವಿ ಜಿ ಒಪ್ಪಿದರು. ಮುಂದೆ ವಿಶ್ವೇಶ್ವರಯ್ಯ ಅವರಿಗೆ ಪ್ರತಿ ಸಲವೂ ಚೆಕ್ಕು ಕೊಡುತ್ತಾ ಹೋದರು, ಡಿ ವಿ ಜಿ ಪಡೆಯುತ್ತಾ ಹೋದರು. ಆದರೆ ಆ ಚೆಕ್ಕುಗಳು ಬ್ಯಾಂಕಿನ ಮೆಟ್ಟಿಲನ್ನು ಹತ್ತಿದರೆ ತಾನೇ ಅಂತೇಳಿ ಅಂತ. ಒಂದಿನ ವಿಶ್ವೇಶ್ವರಯ್ಯವರ ಕೆಲಸವನ್ನು ಡಿ ವಿ ಜಿ ಮಾಡಿಕೊಡ್ತಾರೆ, ವಿಶ್ವೇಶ್ವರ ಅವರು ದುಡ್ಡು ತಗೊಡ್ತಾರೆ. ಆದರೆ ಡಿ ವಿ ಜಿ ಇಲ್ಲೂ ಕೂಡ ಅದೇ ಹೇಳ್ತಾರೆ, ನನಗೆ ದುಡ್ಡು ಬೇಡ ದುಡ್ಡು ಬೇಡ ಅಂತ. ಆದರೆ ವಿಶ್ವೇಶ್ವರಯ್ಯ ಡಿ ವಿ ಜಿ ಮೊಂಡಾದರೆ ವಿಶ್ವೇಶ್ವರಯ್ಯ ಜಗಮೊಂಡು, ನೀವು ದುಡ್ಡು ತಗೊಳ್ಳೇಬೇಕು, ಇಲ್ಲ ಅಂದರೆ ನೆಕ್ಸ್ಟ್ ಟೈಮ್ ನಾನು ನಿಮ್ಮ ಹೆಲ್ಪನ್ನು ತಗೊಳ್ಳೋದೇ ಇಲ್ಲ ಅಂತ ಕಡಾಖಂಡಿತವಾಗಿ ಕಡ್ಡಿ ಮುರಿದ ಹಾಗೆ ಹೇಳ್ತಾರೆ. ಆವಾಗ ಅವರು ತಗೊಳ್ತಾರೆ. ಸೊ ಕೆಲಸ ಮಾಡ್ಕೊಂಡು ಹೋಗ್ತಾರೆ, ವಿಶ್ವೇಶ್ವರ ಚೆಕ್ಗಳು ಕೊಡ್ತಾ ಇರ್ತಾರೆ. ಆದರೆ ಆ ಯಾವ ಚೆಕ್ಕುಗಳು ಬ್ಯಾಂಕಿಗೆ ಮಾತ್ರ ತಲುಪೋದಿಲ್ಲ. ಹಣವನ್ನು ಸರ್ಕಾರದ ಸಹಾಯವನ್ನು ಇಷ್ಟು ಉದಾಸೀನ ಮಾಡಿದ ವ್ಯಕ್ತಿ ಎಂಥ ಶ್ರೀಮಂತರಿದ್ದಿರಬಹುದು. ಒಮ್ಮೆ ಡಿ ವಿ ಜಿಯ ಬಂಧುಗಳೊಬ್ಬರ ಮನೆಯಲ್ಲಿ ಒಂದು ಉತ್ಸವ ನಡೆಯಿತು. ಡಿ ವಿ ಜಿ ಹೋಗಲು ಆಗಲಿಲ್ಲ, ಮಕ್ಕಳನ್ನು ಕಳಿಸಿದರು. ಆರತಿ ಆರ ಅಕ್ಷತೆಯ ಹೊತ್ತಾದರೂ ಹೆಂಡತಿ ಮನೆಯಲ್ಲೇ ಇದ್ದಾರೆ. ಗಂಡ ಅಸಮಾಧಾನದಿಂದ ಕೇಳಿದರು, ನೀನು ಉತ್ಸವಕ್ಕೆ ಹೋಗುವುದಿಲ್ಲವೇ? ಇಲ್ಲ. ಯಾಕೆ? ಮಕ್ಕಳನ್ನು ಕಳಿಸಿದ್ದೇನಲ್ಲ. ಸೊ ಬರ್ತಾರ ಚೆಕ್ಗಳನ್ನ ಇನ್ನು ಬ್ಯಾಂಕಿಗೆ ಕಳಿಸಿಲ್ಲ ಅಂದರೆ ಇನ್ನೆಷ್ಟು ಶ್ರೀಮಂತರಾಗಿರ್ಬೋದು ಅಂತ ನಮ್ಮ ಮೈಂಡಲ್ಲಿ ಬರೋದಂತೂ ಕಾಮನ್ ಅಲ್ವಾ? ಸೊ ಒಂದಿನ ಫಂಕ್ಷನ್ ನಡೆಯುತ್ತೆ, ಮಕ್ಕಳು ಹೋಗಿರ್ತಾರೆ, ಆರತಿ ಅಕ್ಷತೆ ಕಾರ್ಯಕ್ರಮ ಆದ್ರೂ ಇವ್ರು ಹೋಗಿರಲ್ಲ. ಸೊ ಅಸಮಾನದಿಂದ ಡಿ ವಿ ಜಿಯವರು ಅವರ ಹೆಂಡತಿಯನ್ನ ಕೇಳ್ತಾರೆ, ಯಾಕೆ ನೀನು ಹೋಗಿಲ್ವಾ ಅಂತೇಳಿ ಅಂತ. ಇಲ್ಲ, ನಾನು ಹೋಗಿಲ್ಲ. ಯಾಕೆ ಹೋಗಿಲ್ಲ? ಇಲ್ಲ, ಮಕ್ಕಳನ್ನ ಕಳಿಸಿದ್ದೀನಿ. ಅದು ಸರಿ, ನೀನು ಹೋಗಬೇಕಷ್ಟೇ, ಅವರು ನಮಗೆ ಬಹಳ ಬೇಕಾದವರು, ನೀನು ಹೋಗದಿದ್ದರೆ ಬೇಸರ ಪಡುವುದಿಲ್ಲವೇ? ಮನೆಯಲ್ಲಿ ಯಾರಾದರೂ ಇರಬೇಕಲ್ಲ, ನಾನು ಇರುತ್ತೇನೆ, ನೀನು ಹೋಗಿ ಬಾ. ಮಕ್ಕಳನ್ನೇನೋ ಕಳಿಸಿದ್ಯಾ ಕರೆಕ್ಟು, ಆದರೆ ನೀನು ಕೂಡ ಹೋಗ್ಬೇಕಲ್ವಾ? ನೀನು ಹೋಗಿಲ್ಲ ಅಂದರೆ ಮನೇಲಿ ಅವ್ರು ಬೇಜಾರು ಮಾಡ್ಕೊಳ್ಳೋದು ತುಂಬ ಬೇಕಾದ ವ್ಯಕ್ತಿ, ನೀನು ಹೋಗಿಲ್ಲ ಅಂದರೆ ಅವ್ರು ಬೇಜಾರು ಮಾಡ್ಕೊಳ್ಳಲ್ವಾ? ನೀನು ಹೋಗಬೇಕಾಗಿತ್ತು, ಮನೇಲಿ ಯಾರಾದರೂ ಇರಬೇಕಾ, ನಾನು ಇರ್ತೀನಿ ಹೋಗು ಅಂತೇಳಿ ಅಂತ ಅವ್ರು ಹೇಳ್ತಾರೆ. ಅವರ ಹೆಂಡತಿ ಏನೇನೋ ಸಬೂಬು ಹೇಳಿದರು. ಡಿ ವಿ ಜಿ ಅದಕ್ಕೆ ಉತ್ತರ ಕೊಡುತ್ತಲೇ ಹೋದರು. ನಿಜವಾದ ಕಾರಣ ಕಡೆಗೂ ಹೊರಬರಲೇಬೇಕಾಯಿತು. ನಾನು ಹೇಳಬಾರದೆಂದಿದ್ದೆ, ನೀವು ಪಟ್ಟು ಹಿಡಿದು ನನ್ನ ಬಾಯಿ ಬಿಡಿಸುತ್ತಿದ್ದೀರಿ. ನನ್ನ ಹತ್ತಿರ ಇರುವುದು ಇದೊಂದೇ ಸೀರೆ, ಇದು ಒಂದೆರಡು ಕಡೆ ಹರಿದಿದೆ. ನಾನು ಈ ಬಟ್ಟೆಯಲ್ಲಿ ಹೊರಗೆ ಕಾಣಿಸಿಕೊಂಡರೆ ಜನ ನಿಮ್ಮನ್ನು ಕುರಿತು ಆಡಿಕೊಳ್ಳುವುದಿಲ್ಲವೇ? ಆ ಆ ಬಂಧುಗಳ ಮನೆಗೆ ಹೋಗಿ ಬರುವುದು ಹೇಗೆ ನನಗೆ ಕರ್ತವ್ಯವೋ ಹಾಗೆ ನಿಮ್ಮ ಮರ್ಯಾದೆ ಊನ ಬಾರ ಮರ್ಯಾದೆಗೆ ಊನ ಬಾರದಂತೆ ನಡೆದುಕೊಳ್ಳುವುದು ನನ್ನ ಕರ್ತವ್ಯ ಅಲ್ಲವೇ? ವಾದ ವಿವಾದ ವಾದ ವಿವಾದಗಳು ನಡೆಯುತ್ತೆ. ನೀನು ಹೋಗಲೇಬೇಕಾಗಿತ್ತಿಲ್ಲ, ನಾನು ಹೋಗಲ್ಲ. ಫೈನಲಿ ಸತ್ಯ ಏನಂತ ಹೊರಗಡೆ ಬರುತ್ತೆ.
ಸತ್ಯ ಏನಪ್ಪ ಅಂದರೆ ಡಿ ವಿ ಜಿ ಅವ್ರ ಪತ್ನಿ ಹತ್ರ ಒಂದೇ ಒಂದು ಸೀರೆ ಇರುತ್ತೆ, ಅದು ಕೂಡ ಹರಿದು ಹೋಗಿರುತ್ತೆ. ಸೊ ಗಂಡನ ಮರ್ಯಾದೆಯನ್ನು ಕಾಪಾಡೋದು ನನ್ನ ಪರಮ ಕರ್ತವ್ಯ ಅಂತ ಹೇಳ್ತಾ ಅದಕ್ಕೆ ನಾನು ಹೋಗಿಲ್ಲ ಅಂತೇಳಿ ಅಂತ ಡಿ ವಿ ಜಿ ಅವರ ಪತ್ನಿ ಅಲ್ಲಿ ವಿವರಣೆಯನ್ನು ನೀಡುತ್ತಾರೆ. ಡಿ ವಿ ಜಿ ಅವರು ಆಧುನಿಕ ಕನ್ನಡ ಸಾಹಿತ್ಯ ದಿಗ್ಗಜರಲ್ಲಿ ಒಬ್ಬರು. ಕನ್ನಡ ಸಾರಸ್ವತ ಲೋಕದ ಭೀಷ್ಮ ಎಂದು ಕರೆಸಿಕೊಂಡವರು. ಅವರದ್ದು ಹೋಲಿಕೆ ಇಲ್ಲದ ಅಪೂರ್ವ ವ್ಯಕ್ತಿತ್ವ. ಇತರ ಸಾಹಿತಿಗಳಂತೆ ಅವರು ಹೆಸ ಸಾಹಿತಿ ಮಾತ್ರವಾಗಿರಲಿಲ್ಲ, ಹೆಸರಾಂತ ಪತ್ರಕರ್ತರೂ ಆಗಿದ್ದರು. ಹಿರಿಯ ವೇದಾಂತಿಯಾಗಿದ್ದರು. ರಾಜ್ಯಶಾಸ್ತ್ರದಲ್ಲಿ ಆಳವಾದ ತಿಳುವಳಿಕೆಯುಳ್ಳವರಾಗಿದ್ದರು. ಸಾರ್ವಜನಿಕ ಜೀವನಕ್ಕೆ ಸಂಬಂಧಿಸಿದಂತೆ ಎಲ್ಲ ವಿಚಾರಗಳ ಮಂಥನಕ್ಕಾಗಿ ಗೋಖಲೆ ಸಾರ್ವಜನಿಕ ಸಂಸ್ಥೆ ಅಂತ ಪ್ರಸಿದ್ಧ ಸಂಸ್ಥೆಯನ್ನು ಕಟ್ಟಿದ ಸಾಹಿತಿ ಬೇರೆ ಯಾರಿದ್ದಾರೆ? ಅವರನ್ನು ಮಹಾಧೀಮಂತ ಎಂಬ ಮಾತಿನಿಂದ ವರ್ಣಿಸುವುದು ಸರಿಯಾದೀತೇನೋ. ಅವರ ವ್ಯಕ್ತಿತ್ವವನ್ನು ಅವರು ಬರೆದ ಕವಿತೆಗಳ ಸಾಲುಗಳು ಬಹಳ ಸೊಗಸಾಗಿ ವರ್ಣಿಸುತ್ತವೆ. ಈ ಸಾಲುಗಳನ್ನು ಗಮನಿಸಿ. ಸೊ ನೋಡಿ, ಹೆಂಡತಿ ಹತ್ರ ಹರಿದೋಗಿರೋ ಸೀರೆ ಇದೆ, ಆದರೆ ಇಲ್ಲಿ ವಿಶ್ವೇಶ್ವರಯ್ಯ ಕಳಿಸ್ತಿದ್ದ ಚೆಕ್ಗಳು ಬ್ಯಾಂಕಿಗೆ ಹೋಗ್ತಾನೆ ಇರಲಿಲ್ಲ. ಸೊ ಇಲ್ಲಿ ಇವರು ಪ್ರಾಮಾಣಿಕರು, ಎಷ್ಟು ಪ್ರಾಮಾಣಿಕರು, ಕೆಲಸದಲ್ಲಿ ಎಷ್ಟು ಪ್ರಾಮಾಣಿಕತೆ ಇದೆ, ಎಷ್ಟು ಡೆಡಿಕೇಶನ್ ಇದೆ ಅಂತ ಇಲ್ಲಿ ನಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ಡಿ ವಿ ಜಿ ಬರೆದಿರುವಂಥ ಪದ್ಯಗಳ ಕೆಲವೊಂದು ಸಾಲುಗಳು ನಿಮಗೆ ಕೊಟ್ಟಿದ್ದಾರೆ ನೋಡಿ. ವನಸುಮದೊಲೆನ್ನ ಜೀವನವು ವಿಕಸಿಸುವಂತೆ ಮನನವನುಗೊಳಿಸು ಗುರುವೇ ಹೇ ದೇವಾ. ಕಾನನದಿ ಮಲ್ಲಿಗೆಯು ಮೌನದಿಂಬಿರಿದು ನಿಜ ಸೌರಭವ ಸೂಸಿ ನಲವಿಂ ತಾಳೆನೆಯ ಪಿಂತಿರ್ದು ದೀನತೆಯ ತೋರಿ ಅಭಿಮಾನವನ್ನು ತೊರೆದು ಕೃತಕೃತ್ಯತೆಯ ಪಡೆವಂತೆ. ಇಳಿಯಿಂದ ಮೊಳಕೆ ಬಗೆವಂದು ಟಮಟೆಗಳಿಲ್ಲ, ಫಲ ಮಾಗುವೊಂದು ತುತ್ತೂರಿ ಧನಿಯಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೋಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಹುಲ್ಲಾಗೋ ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗೋ, ಕಲ್ಲಾಗೋ ಕಷ್ಟಗಳ ಮಳೆಯ ವಿಧಿಯ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅನ್ನೋದಂತಹ ಒಂದು ಸುಂದರವಾದ ಕವಿತೆಯನ್ನು ಬರೆದಿದ್ದಾರೆ. ಸೊ ಇದರಿಂದ ನಮಗೆ ಸಿಗುವಂತಹ ನೀತಿ ಪಾಠ ಏನಪ್ಪ ಅಂದರೆ, ನಮ್ಮಲ್ಲಿರುವಂತಹ ಟ್ಯಾಲೆಂಟನ್ನ ನಾವು ಯಾವುದೇ ಕಾರಣಕ್ಕೂ ಅಳಿಯಕ್ಕೆ ಹೋಗಬಾರ್ದು. ಸೊ ನೋಡಿ, ಡಿ ವಿ ಜಿ ಬೇಕಾದರೆ ಆಸ್ತಿಯನ್ನು ಮಾಡ್ಕೋಬೋದಿತ್ತು. ಕೇವಲ ಡಿ ವಿ ಜಿ ಅಲ್ಲ, ಇಂತಹ ಮಾದರಿ ವ್ಯಕ್ತಿಗಳು ನಮ್ಮ ಸಮಾಜದಲ್ಲಿ ತುಂಬ ಜನ ಇದ್ದಾರೆ. ಅಬ್ದುಲ್ ಕಲಾಂ ಆಗಿರ್ಬೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗಿರ್ಬೋದು, ಇಂತಹ ವ್ಯಕ್ತಿಗಳಿಂದ ನಾವು ಕಲಿಯುವಂಥದ್ದು ತುಂಬ ಇದೆ. ಸೊ ನೀಟಾಗಿ ಓದಿ, ಒಂದು ಸತಿ ಪಾಠವನ್ನು ಓದಿ, ಆಮೇಲೆ ಒಂದು ಸತಿ ಡಿಕ್ಟೇಷನ್ ಅಂದರೆ ಉಕ್ತ ಲೇಖನ ಥರ ಕಷ್ಟಕರವಾದಂತಹ ಪದಗಳನ್ನು ಬರ್ಕೊಳ್ಳಿ. ಆವಾಗ ನಿಮಗೆ ಈ ಪಾಠ ಈಸಿ ಆಗುತ್ತೆ. ಲ್ಯಾಂಗ್ವೇಜಲ್ಲಿ ಇರುವಂತಹ ಇನ್ನೊಂದು ಸವಲತ್ತು ಏನಪ್ಪ ಅಂದರೆ, ಇನ್ನೊಂದು ಉಪಯೋಗ ಏನಪ್ಪ ಅಂದರೆ, ನಾವು ಹೇಗಿದೆ ಹಾಗೆ ಕ್ವಶನ್ ಆನ್ಸರ್ಸ್ ಬರೆಯಿದ್ರೂ ನಮಗೆ ಉತ್ತರ ಸಿಗುತ್ತೆ. ಹಾಗೆ ನಾವು ಉತ್ತರ ಓನ್ ಆನ್ಸರ್ ಬರೆದ್ರೂ ಕೂಡ ನಮಗೆ ಉತ್ತರ, ಆದರೆ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಕನ್ನಡತಿ ಅಬಿದಾ ಮೇಡಮ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.